ಇದು ಘಟಪ್ರಭಾ, ಘಟಪ್ರಭಾ ಸಿಟಿ. ಇಲ್ಲಿ ಈ ಸರ್ಕಲ್ದಾಗ ಒಂದು ಸ್ವಲ್ಪ ಭಾಳ ರಶ್ ಇರ್ತದೆ ನೋಡಿ. ಇಲ್ಲಿ ಹೆಂಗೆ ಹೆಂಗೆ ಬರ್ತಾರೋ ಏನೋ, ಯಾರೇನು ಸಿಗ್ನಲ್ ಕೊಡಲ್ಲ, ಯಾರು ಎಲ್ಲಿ ಬರತ್ತಾರೋ ಹೆಂಗೆ ಬರತ್ತಾರೋ ಅನ್ನೋದು ಗೊತ್ತಾಗೋದಿಲ್ಲ ಇಲ್ಲಿ. ಸೊ ಇಲ್ಲಿ ಒಂದು ಸ್ವಲ್ಪ ಡಿಫಿಕಲ್ಟ್ ಐತೆ. Ghataprabha city almost fresh. ಹಾಂ, ಬೈಕ್ ಒಂದು ಸ್ವಲ್ಪ ವಾಶ್ ಮಾಡಿಸ್ಬೇಕು. ವಾಷಿಂಗ್ ಲೇಟ್ ಆಗಿರ್ಬೋದು. ನಿನ್ನೆ ಹೋಗಿದ್ವಿ ನಾವು ಚಿಕ್ಕೋಡಿಗೆ. ನಮ್ಮ ರಿಲೇಟಿವ್ಸ್ ಒಬ್ಬ ಬೈಕ್ದಾಗಿಂದ ಬಿದ್ದ, ಸ್ವಲ್ಪ ಮುಖಕ್ಕೆಲ್ಲ ಗಾಯ ಮಾಡ್ಕೊಂಡಿದ್ದಾನು. ನೈಟ್ 9 ಗಂಟೆಗೆ ಆಗಿದ್ದದ ಘಟನೆ. ಇಮಿಡಿಯೇಟ್ ಆಂಬ್ಯುಲೆನ್ಸ್ ಬಂದದಕ್ಕೆ ಮನುಷ್ಯ ಉಳಿದು ಪಾರಾಗಿ ಬಂದ. ಹೆಲ್ಮೆಟ್ ಹಾಕೋತಿದ್ದಂದ್ರೆ ಏನೂ ತೊಂದರೆ ಇರಲಿಲ್ಲ, ಮೇನ್ ಅದೈತಿ. ವಿತೌಟ್ ಹೆಲ್ಮೆಟ ಹೋಗಿ ಕೆಳಗೆ ಬಿದ್ದಾನ ಒಂದು 7-8 ಅಡಿ, ಒಂದು ಯಾವುದೋ ಗಟ್ರ ಥರ ಅಥವಾ ಆಳ ಇರೋ ಜಾಗದಾಗ ಬಿದ್ದಾನು. ಸೊ ಇಲ್ಲಿ ವಾಟ್ರ್ ವಾಶ್ ಗಾಡಿ ಆಟೋಮೆಟಿಕ್ ಬಂದು ಬೀಳೈತಿ, ಅದಕ್ಕೆ ಅನ್ನೋದು ಗೊತ್ತಾಗುತ್ತೆ. ವಾಷಿಂಗ್ ಬಹುಶಃ ಇವತ್ತು ಆಗೋದು ಪಾಸಿಬಲ್ ಇಲ್ಲ, ಹಂಗಾರೆ ಯೂಸ್ ಮಾಡು. ಆಯ್ತು, ಇದು 8 ಇಯರ್ಸ್ ಮೇಲೆ ಆಯಿತು, 9 ಇಯರ್ಸ್, ಹಾಂ 9 ವರ್ಷ ಆಯಿತು ಈ ಗಾಡಿ ತೊಗೊಂಡ. ಇಲ್ಲಿವರೆಗೂ ಜಸ್ಟ್ ಹೊಡಿತಿದ್ದ 16,805 kilometre. So pretty good. ಇಷ್ಟರೊಳಗೆ 8-9 ವರ್ಷದೊಳಗೆ ಒಬ್ಬೊಬ್ರು 1 ಲಕ್ಷ ಕಿಲೋಮೀಟ್ರ್ ಓಡಿಸಿಬಿಡ್ತಾರೆ. ನಾ ಜಾಸ್ತಿ ಗಾಡಿ ಓಡಿಸಲ್ಲ, ಸಿಟಿದಾಗೂ ಭಾಳ ಕಡಿಮೆ, ಹೆಚ್ಚಾಗಿ ನಮ್ಮ ಮಿಸ್ಸಸ್ಸನ್ನು ಓಡಿಸ್ತಿರೋ ಗಾಡಿ. ಒಂದು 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 ಇಯರ್ಸ್ 1 ಇಯರ್ ಬ್ಯಾಕ ಇಲ್ಲಿ ಇಲ್ಲೇ ಒಂದು 2 ವರ್ಷ ಇರಬೇಕು, ಸ್ಕೂಲಿಗೆ ಹಾಕ್ಬೇಕು ನನ್ನ ಮಗನಂತೇಳಿ ವಿಚಾರ ಮಾಡಿದ್ರು ಅವ್ರ. ಅವಾಗ ತೊಗೊಂಬಂದದ್ದು ಗಾಡಿದ ಅವ್ರಿಗೆ ಸ್ಕೂಲ್ ಕರ್ಕೊಂಡು ಹೋಗಿ ಬಿಡಾಕ, ಅವ್ರಿಗೆ ಎಲ್ಲಾರು ಓಡಾಡಕ್ಕಂತೇಳಿ ಬೆಂಗಳೂರಿಂದ ಘಟಪ್ರಭಾಗೆ ತೊಗೊಂಬಂದದ್ದು ಗಾಡಿದ ವಯ ಟ್ರೈನ್. ಅದ್ರ ನಂತರ 1 ಮಂತ್ ನಂತರ ಅವ್ರಿಗೂ ಇಲ್ಲಿ ಇರೋಕೆ ಮನಸ್ಸಾಗಲಿಲ್ಲ. ಬೆಂಗಳೂರಾಗ ನಾ ಸಿಂಗಲ್ ಆಗಿದ್ನಿ, ನನಗೂ ಹೋಟ್ಲ್ ಊಟಗಳಿಂದ ಭಾಳ ನಾನಾ ರೀತಿ ಪ್ರಾಬ್ಲಮ್ಗಳು ಬರೋಕೆ ಸ್ಟಾರ್ಟ್ ಆಯಿತು. ಆಮೇಲೆ ಎಲ್ಲ ಕೆಲಸ ನಾವು ಮಾಡ್ಬೇಕಲ್ಲ, ಸೊ ನಾನು ಅನ್ನೇ ಅದೇ ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಮಾಡ್ತೀವಿ, ಸೀದಾ ಇಲ್ಲೇ ಬೆಂಗ್ಳೂರಿಗೆ ಬಂದುಬಿಡ್ರಿ, ಬೆಂಗ್ಳೂರಿಗೆ ನಾನು ಸ್ಕೂಲ್ ಹಚ್ಚಿಬಿಡ್ರಿ, ಏನಾಗಿದ್ದು ನೋಡೋಕೆ ಬರ್ತೈತೆ ಅಂತೇಳಿ ಅಂದು ಅವಾಗ ಪ್ಲ್ಯಾನ್ ಚೇಂಜ್ ಮಾಡಿನಿ. ಬಟ್ ಈ ಗಾಡಿ ಟ್ರೈನ್ದಾಗ ಅವಾಗ ತೊಗೊಂಬಂದಿದ್ನಿ, ತಿರ್ಗಾ ಇದನ್ನು ಟ್ರೈನ್ದಾಗ ಹಾಕೋಕ್ಕಾಗಲಿಲ್ಲ ನಮ್ಗೆ. ಸೊ ಹಂಗೆ ಗಾಡಿ ಇಲ್ಲೇ ಉಳಿತಿದ. ಅಲ್ಲಿ ನನ್ನ ಹತ್ರ ಎಂಟಾರ್ಕ್ ಐತಿ, i20 car ಐತಿ. ಆಮೇಲೆ ಇವಾಗ ರೀಸೆಂಟಾಗಿ ಡ್ಯೂಕ್ 390 ತೊಗೊಂಡನು. ಸೊ ಅಲ್ಲಿಯೂ ಏನು ಅವಶ್ಯಕತೆ ಇಲ್ಲ ಈ ಗಾಡಿದ. ಸೊ ಅದಕ್ಕೆ ಇಲ್ಲೇ ಇಟ್ಬಿಟ್ಟಿದ್ವಿ ಅದನ್ನು ಘಟಪ್ರಭಾದಾಗ. ನಾವು ಬಂದಾಗ ಒಂದು 3-4 ದಿವಸ ಓಡಿಸ್ತೀವಿ ಅಷ್ಟೆ, ಅದನ್ನು ಬಿಟ್ಟರೆ ಮತ್ತೆ ಜಾಸ್ತಿ ಏನು ಓಡಿಸೋಲ್ಲ. ಹೆಂಗೆ ಹೊಂಟಿದ ನೋಡು, ಏನೋ ಗಾಲಿಗೆ ಏನೋ ಆಗೈತೆ ನೋಡು, ಗಾಲಿದ ಅಲೈನ್ಮೆಂಟ್ ಹೋಗೈತಿ, ಮುಂದಿನ ಗಾಲಿ ಈ ಕಡೆ ಹೋಗೈತಿ, ಹಿಂದಿನ ಗಾಲಿ ಈ ಕಡೆ ಹೋಗೈತಿ. ಮ್ಯಾನೇಜ್ ಮಾಡ್ಕೊಂಡು ಹೊಂಟಿದಾನೆ. ಭಾಳ ಮಂದಿ ಇಲ್ಲಿ ಹಂಗೆ ಮ್ಯಾನೇಜ್ ಮಾಡ್ಕೊತ ಹೋಗ್ತಾರೆ, ತಿರ್ಗಾ ಅದನ್ನು ರೆಡಿ ಮಾಡಿಸೋದಿಲ್ಲ, ಅದನ್ನ ಲೆವೆಲ್ಗೆ ತೊಗೊಂಡು ಬರೋದಿಲ್ಲ. ಕೆಲವೊಂದು ಗಾಡಿಗಳು ಇಂಡಿಕೇಟರ್ ಇರೋದಿಲ್ಲ, ಹಂಗೆ ಓಡ್ತಿರ್ತಾವೆ. ಕೆಲವೊಂದು ಗಾಡಿ ಹೆಡ್ಲೈಟ್ ಇರೋದಿಲ್ಲ, ಹಂಗೆ ಓಡ್ತಿರ್ತಾವೆ. ಕೆಲವೊಂದು ಗಾಡಿಗಂತೂ ರಿಯರ್ ರಿಫ್ಲೆಕ್ಟರೇ ಇರೋದಿಲ್ಲ. Don't know how they will manage. ನಮಗಂತೂ ಆಗಲ್ಲ. ನಮಗೆಲ್ಲ ಪರ್ಫೆಕ್ಟಾಗಿದ್ರೇ ಗಾಡಿ ಓಡಿಸ್ತೇವೆ, ಇಲ್ಲಾಂದ್ರೆ ಓಡಿಸೋಲ್ಲ. Because simple, ನಾವು ಕೇರ್ಲೆಸ್ ಮಾಡಿದ್ವು ಅಂತಂದ್ರೆ ದೇವ್ರು ನಮ್ಮ ಜೊತೆ ಕೇರ್ಲೆಸ್ ಮಾಡಿಬಿಡ್ತಾನೆ. ನಾವು ಆ್ಯಕ್ಚುಲಿ ಪರ್ಫೆಕ್ಟಾಗಿರ್ಬೇಕು, ಅವಾಗನ ಎವ್ರಿಥಿಂಗ್ is good. ಗಾಡಿ ಎಕ್ದಮ್ ಕಾಂಪ್ಯಾಕ್ಟ್ ಮಿಷಿನ್ ಐತದ. 110 cc oil cooled engine, 4 stroke Yamaha RayZR 110.
Hello YouTube, how are you today? ಇವತ್ತು ನಾ ರಿವ್ಯೂಸ್ ಕೊಡೋದು ನಿಂತದ Yamaha RayZR 113 cc air cooled engine ಐತಿದ. ಇದನ್ನ ತೊಗೊಂಡಿದ್ದ 2016ದಾಗ, 2015ದಾಗ ಇದು ನ್ಯೂ ಲಾಂಚ್ ಆಗಿತ್ತು. ಸೊ ನಾ ಇದನ್ನು ಟೆಸ್ಟ್ ಡ್ರೈವ್ ತೊಗೊಂಡಿಲ್ಲ. ಇದಕ್ಕೆ ನಾ ಆಲ್ಟರ್ನೇಟಿವ್ ತೊಗೊಳಂತೀನಿ ಫೆಸಿನೋ, ಇಲ್ಲಂತಂದ್ರೆ ಡಿಯೋ, ಅದ್ರ ನೆಕ್ಸ್ಟ್ ಆ್ಯಕ್ಟಿವಾ ತೊಗೋಬೇಕಂತೇಳಿ ಭಾಳ ಆಸೆ ಇತ್ತು. ಬಟ್ ಇದ್ರ ತಕ್ಕ ಹೋಗಕ್ಕೆ ಕಾರಣ ಇದು ರೇಸಿಂಗ್ ಸ್ಟೈಲ್ ಲುಕ್ ಇತ್ತು. ಮತ್ತು ಇದು ಯಮಹಾ ಇಂಜಿನ್ ಅನ್ಕೊಟ್ಟು ಯಮಹಾ ಇಂಜಿನ್ ಮೇಲೆ ಈಸಿದಾಗ ಭರೋಸೆ ಮಾಡ್ಬೋದು. ಎಕ್ದಮ್ ರಿಫೈನ್ ಇಂಜಿನ್ ಇರ್ತೈತಿ ಇದು. ಅದಕ್ಕೋಸ್ಕರ ಇದನ್ನು ಬುಕ್ ಮಾಡಿದ್ನೆ. ನಾ ನನ್ನ ಲೈಫ್ದಾಗ ಫಸ್ಟ್ ಶೋರೂಮ್ ಗಾಡಿದ. ಅದಕ್ಕಿಂತ ಮುಂಚೆ ನಾ ಸೆಕೆಂಡ್ ಹ್ಯಾಂಡದ ಗಾಡಿ ತೊಗೊಂಡಿನಿ, ಡಿಯೋ. ಅದನ್ನ ಭಾಳ ವರ್ಷ ಯೂಸ್ ಮಾಡಲಿಲ್ಲ, ಅದ್ರ ನಾನು ಕೊಟ್ಟನೆ. ಅದ್ರ ನಂತರ ನಾ ಡಿಸ್ಕವರ್ ತೊಗೊಂಡಿನಿ, ಬಜಾಜ್ ಡಿಸ್ಕವರ್. ಅದು 125 ಸಿಕ್ಕಿ, ಅದು ಸೆಕೆಂಡ್ ಹ್ಯಾಂಡಾಗ ತೊಗೊಂಡಿನಿ. ಅದು ಇಲ್ಲೇ ಐತಿ, ಘಟಪ್ರಭಾದಾಗ ಐತಿ. Because ಅದು ಈಗ ಓಡಿಸೋ ಕಂಡೀಷನ್ದಾಗಿಲ್ಲ, ಇಂಜಿನ್ದಾಗ ಸ್ವಲ್ಪ ಪ್ರಾಬ್ಲಮ್ ಐತೆ, ನಾ ಹಂಗೆ ನಿಲ್ಲಿಸಿಬಿಟ್ಟಿದ್ದನು. Because ಅದು ನನಗೆ ಗಾಡಿ ನಂಬರ್ ಭಾಳ ಇಷ್ಟ ಆಗಿತ್ತು, ನಾನು ಅದನ್ನು ನಾ ಯಾರಿಗೂ ಕೊಟ್ಟಿಲ್ಲ, ಹಂಗೆ ಇಟ್ಕೊಂಡನು. ಈ ಗಾಡಿ ಅದ್ರ ನಂತರ 2016ದಾಗ ನಾನು ತೊಗೊಂಡಿನಿ, EMI ಆಪ್ಷನ್ದಾಗ ತೊಗೊಂಡಿನಿ ಅದು ಗಾಡಿ. ಇದ್ರಾಗ ಫ್ರಂಟ್ ಡಿಸ್ಕ್ ಬರ್ತೈತಿ, ರಿಯರ್ ಡ್ರಮ್ ಬೇಕಾ. ಆಮೇಲೆ 113 cc, 104 kilo weight ಇದೆ, 113 cc. So company claim ಮಾಡ್ತೈತಿ 53 ಮೈಲೇಜ್ ಎಲ್ಲ ಕೊಡ್ತೈತೆ ಅಂತೇಳಿ. So I am not believe. ನನ್ಗೆ ಗೊತ್ತಿರೋ ಪ್ರಕಾರ ಒಂದು 45ರವರೆಗೂ ಮೈಲೇಜ್ ಕೊಡ್ಬೋದು. ಜಾಸ್ತಿ ಇದನ್ನು ಓಡಿಸಿದವ್ರು ನಮ್ಮ ಮಿಸ್ಸಸ್, ನಾವು ಓಡಿಸಿಲ್ಲ. ಇವತ್ತಿಗೆ ಆಲ್ಮೋಸ್ಟ್ 9, 8 ವರ್ಷ ಕಂಪ್ಲೀಟಾಗಿ 9ನೇ ವರ್ಷ ಸ್ಟಾರ್ಟ್ ಐತಿ. ನೋಡ್ಬೋದು ಇಲ್ಲಿ ಜಸ್ಟ್ 16,807 ಕಿಲೋಮೀಟ್ರ್ ಆಟೋ ಹೊಡಿತದ ಆಲ್ಮೋಸ್ಟ್ 8 ಇಯರ್ಸ್ದಾಗ. Beautiful exhaust, rear drum brake ಬರ್ತೈತಿ. ಮತ್ತು ಇದ್ರಾಗ ಒಳಗೆ ಒಂದು ಫುಲ್ ಫೇಸದ ಹೆಲ್ಮೆಟ್ ಕುಂತೈತೆ, ಆರಾಮ್ ಸರಿ ಇಬ್ಬರು ಆರಾಮ್ ಕುತ್ಕೊಂಡು ಹೋಗ್ಬೋದು. Everything is good. Switches quality almost normal ಎಲ್ಲ ಗಾಡಿಗಿಂತನೂ. ನಾ ಆ್ಯಕ್ಟಿವಾ ತೊಗೋಬೇಕಂತೇಳಿ ಭಾಳ ಆಸೆಯಿಂದ ಅದನ್ನು ಬುಕ್ ಮಾಡಕ್ಕೆ ಹೋಗಿದ್ನಿ. ಬಟ್ ಏನಾಯ್ತು ಅಲ್ಲಿ ಅವ್ರದ್ದು ಮಸ್ತಿನ ಭಾಳ ಹೊಂಡಾದವ್ರದ ಏನೂ ರೆಸ್ಪಾನ್ಸ್ ಭಾಳ ಅಷ್ಟೊಂದು ಸರಿಯಾಗಿ ಮಾಡೋದಿಲ್ಲ ಅವ್ರು. ಸೊ ನನಗೆ ಬೇಜಾರಾಯಿತು ಅಲ್ಲಿ. ಅದ್ರಾಗನ ಅದೇ ಶೋರೂಮ್ದಾಗ ನಾನು ಗಾಡಿ ಟೈಮ್ ಟೈಮಿಗೆ ಡಿಲಿವರಿ ಕೊಡೋದಾಗ ನಾ ಜಗಾಡ್ತಿದ್ರು. ಸೊ ನನಗೇನಿಸ್ತು, ಬೇಡ ಈಗಾದ್ರೂ ನಂಗೆ ಹೊಂಡಾದ ಮೇಲೆ ಅಷ್ಟೊಂದು ಇದೆ ಅಲ್ಲ. But engine wise Honda is best engine. But ಅವ್ರು ಕೊಡುವಂಥ ಆಫ್ಟರ್ ಸೇಲ್ಸ್ ಆ್ಯಂಡ್ ಸರ್ವಿಸ್ ಅಷ್ಟೇ ಇಷ್ಟ ಆಗೋಲ್ಲ. ಸೊ ಅದಕ್ಕೋಸ್ಕರ ನಾ ಅದನ್ನು, it's a deal breaker. ಇದನ್ನು ತೊಗೊಳಕ್ಕೆ ಇನ್ನೊಂದು ಕಾರಣ ಏನಂತಂದ್ರೆ ನಮ್ಮ ಮಿಸ್ಸಸ್ಸು ಓಡಿಸ್ಬೇಕು, ಲೈಟ್ ವೇಟ್ ಇತ್ತು. ನಾ ಇದನ್ನು ಟೆಸ್ಟ್ ಡ್ರೈವ್ ತೊಗೊಲಿಲ್ಲ, ಜಸ್ಟ್ ಹಂಗೆ ಕೂತ್ಕೊಂಡು ನೋಡಿ ಮಾಡಿ ನನಗೇನೋ ಇಷ್ಟ ಆಯ್ತಿದ್ದು ಗಾಡಿ. ಅವಾಗ ತೊಗೊಂಡೆ ರೀಸೆಂಟ್. ಎಲ್ಲಿ ಯಾರು ಬೀಳಿಸ್ತಾರೆ ಅಂಬಲ್ ಗಾಡಿ ಇದನ್ನು. ಇದು ಬೆಂಗ್ಳೂರಾಗ ಇರೋದಿಲ್ಲ, ಇನ್ನು ಇಲ್ಲೇ ಇರ್ತೈತಿ ಇದು ಘಟಪ್ರಭಾದಾಗ. Because ಒಂದು ವರ್ಷದ ಹಿಂದೆ ನಮ್ಮ ಮಿಸ್ಸಸ್ ಏನಂದರು, ಹುಡುಗರ ಬೆಂಗ್ಳೂರಾಗ ಅಷ್ಟು ಐಟಮ್ಗಳು ನಮ್ಮ ಕಂಪ್ನಿ ಐಟಮ್ಗಳೆಲ್ಲ ಇರ್ತಾವೆ, ಸಣ್ಣ ಸಣ್ಣ ಬೋಲ್ಟ ನಟ್ಟ ಅದನ್ನೆಲ್ಲ ನಮ್ಮ ಸಣ್ಣ ಹುಡುಗಿ 2 ವರ್ಷದ ಕದಾಳ ಈಗ ಆಕೆ ಏನಾರು ಬಾಯಾಗ ಹಾಕೊಂಡ್ರೆ ಮುಂದೆ ಹೋಗಿ ಪ್ರಾಬ್ಲಮ್ ಆಗ್ಬೋದು ಅಂತೇಳಿ ಅದನ್ನು ಅವಾಯ್ಡ್ ಮಾಡೋ ಸಂಬಂಧ ಇಲ್ಲಿ ಶಿಫ್ಟ್ ಆಗ್ಬೇಕಂದ್ರೆ ಅವ್ರು, ನೀವು ಒಟ್ಟು ಶಿಫ್ಟ್ ಆಗಿರಿ, ಒಂದು 2 ವರ್ಷ ಅಲ್ಲೇ ಇರ್ರಿ, ಹುಡುಗಿ ಸ್ವಲ್ಪ ತಿಳುವಳಿಕೆ ಆದ ನಂತರ ನೀವು ಬೆಂಗ್ಳೂರಿಗೆ ಬರೋಕ್ಕೆ ಹಂಗೆಲ್ಲ ವಿಚಾರ ಮಾಡ್ರು. ಅದಕ್ಕೋಸ್ಕರ ಮತ್ತು ನಾ ಇಲ್ಲೇ ತೊಗೊಂಬಂದು ಇಟ್ಕೊನಿ. ಅದ್ರ ನಂತರ ಅವ್ರು 1 ಮಂತ್ ಇರೋಕ್ಕಾಗಲಿಲ್ಲ ಇಲ್ಲಿ, ನನಗೂ ಅಲ್ಲಿ ಬೆಂಗ್ಳೂರಾಗ ಇರೋಕ್ಕಾಗಲಿಲ್ಲ. ಸೊ ಮತ್ತೇನು ಮಾಡೀನಿ, ಮತ್ತು ಅವ್ರನ್ನೆಲ್ಲ ಶಿಫ್ಟ್ ಮಾಡ್ಕೊಂಡು ಅದ್ರ ಗಾಡಿ ಮಾತ್ರ ಇಲ್ಲೇ ಉಳಿ, ನಾವು 6 ತಿಂಗ್ಳಿಗೆ 3 ತಿಂಗ್ಳಿಗೊಮ್ಮೆ ಬರ್ತೀವಿ, ಸೊ ಅವಾಗ ಯೂಸ್ ಆಗ್ತೈತಿ ಅಂದ್ಕೊಂಡು ಹಂಗೆ ಇಲ್ಲೇ ಇಟ್ಬಿಟ್ನಿ ಗಾಡಿ. 8 ಇಯರ್ಸದ ನಂತರ ಅನಿಸ್ತು ನನಗೆ ರಿವ್ಯೂ ಕೊಡ್ಬೇಕಿದ್ರು ಗಾಡಿದ ಗಾಡಿದ ರಿವ್ಯೂಸ್ ಕೊಡ್ಬೇಕಂತೇಳಿ. ಏನು ಇವರು ಆ್ಯಕ್ಚುಲಿ ಮನ್ರೇಗಾ ಕೆಲಸ ಮಾಡ್ತಾರೋ ಅದ್ರ ಸಂಬಂಧ ಏನು ಕರೆಯತ್ತಾರೆ, ಜಲ್ದಿ ಬಾ ಜಲ್ದಿ ಬಾ ಫೋಟೋ ತೆಗಿಬೇಕಂತೇಳಿ. ಯಾಕಂದ್ರೆ ಅವ್ರು ಹಜ್ರಿ ಬೀಳ್ಬೇಕಲ್ಲ ಇಲ್ಲಿ, ಸೊ ಅದಕ್ಕೋಸ್ಕರ ಅವ್ರು ಏನನ್ನ ಕರೆಯತ್ತಾರು. ಮತ್ತು ಇನ್ನು ಹೇಳ್ಬೇಕಂತಂದ್ರೆ ಭಾಳ ಇಂಜಿನ್ ಸ್ಮೂತ್ ಐತಿ. ಒಂದು ಸರಿ ಗಾಡಿ ಇದು ಬಿದ್ದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು ಇಲ್ಲಿ. ನಾ ಸರ್ವಿಸ್ ಸೆಂಟ್ರ್ದಾಗ ಹೋಗಿ ಇದನ್ನು ಪಾರ್ಟ್ಸ್ ತೊಗೊಂಬಂದು ನಾನು ಕುಣ್ಸಿನಿ. ಒಂದು ಸರಿ ಹೆಡ್ಲೈಟ್ ಬಲ್ಬ್ ಹೋಗಿತ್ತು, ಅದನ್ನು ನಾನೇ ರಿಪ್ಲೇಸ್ ಮಾಡೀನಿ. ಇದು ಆ್ಯಕ್ಚುಲಿ ಹೆಡ್ಲೈಟ್ ಬಂದುಬಿಟ್ಟು ಬಲ್ಬ ಹ್ಯಾಲೋಜನ್ ಬಲ್ಬ. ಇದನ್ನು ನನ್ನ ಹಳೆ ಸ್ಯಾಂತ್ರೋಕ್ಕೆ ಹಾಕಿದ್ನಿ, ಪವರ್ಫುಲ್ ಐತಿ, ಬಟ್ ಇದು ಬ್ಯಾಟ್ರಿ ಮೇಲೆ ವರ್ಕ್ ಆಗೋಲ್ಲ. ಇಂಜಿನ್ ಸ್ಟಾರ್ಟಾಗಿ ಎಕ್ಸಿಲೇಟ್ರ್ ಕೊಟ್ಟ ನಂತರ ಇದು ಜಾಸ್ತಿ ಬೆಳಕು ಹತ್ತೈತಿ. ಎವ್ರಿಥಿಂಗ್ ಫೈನ್. ಮತ್ತೇನೂ ಇದು ಖರ್ಚು ಮಾಡಿಲ್ಲ ನಾನು, ಎಲ್ಲೂ ಆ್ಯಕ್ಸಿಡೆಂಟು ಅದು ಬೀಳಿಸಿಲ್ಲ. ಇವರೇ ಯಾರೋ ಬೀಳ್ಸ್ಕೊಂಬಂದಾರೆ ರೀಸೆಂಟಾಗಿ ನನಗೆ ಗೊತ್ತಿರೋ ಪ್ರಕಾರ. ಇಲ್ಲಿ ನೋಡ್ಬೋದು, ನಮ್ಮ ನೆಂಟರು ಯಾರೋ ತೊಗೊಂಡಿರ್ತಾರೋ ಗಾಡಿ ಹೋಗಿ ಬಿಳ್ಸ್ಕೊಂಬಂದಾರೆ. Because ನಾವಂತೂ ಏನು ಅಷ್ಟೊಂದು ರಫ್ ಆ್ಯಂಡ್ ಟಫು ಯೂಸ್ ಮಾಡೋದಿಲ್ಲ. ಇಲ್ಲಿವರೆಗೂ ನಾನಂತೂ ಒಂದು ಸರಿನೂ ಇದನ್ನು ಗಾಡಿ ಕ್ರ್ಯಾಶ್ ಮಾಡಿಲ್ಲ. ಸೊ ಭಾಳ ರಿಫೈನ್ ಇಂಜಿನ್ ಐತಿ ಸರ್. ಸೊ ನಥಿಂಗ್ ಎಲ್ಸ್. ಭಾಳ ಲೈಟ್ ವೇಟ್ ಗಾಡಿ, ಎಕ್ದಮ್ ಕಾಂಪ್ಯಾಕ್ಟ್ ಗಾಡಿ ಐತಿ. ಲೇಡೀಸ್ಗಂತೂ ಭಾಳ ಸೂಟೇಬಲ್ ಗಾಡಿ, because ಇಷ್ಟು ಹಗರ್ ಇರೋದ್ರಿಂದ ಅವ್ರು ಆರಾಮ್ ಸರಿ ಎಲ್ಲಿ ಬೇಕಾದಲ್ಲಿ ಅಥವಾ ಆಫ್ ರೋಡಿಂಗ್ದಾಗಲಿ ಅಥವಾ ಸಿಟಿ ಒಳಗೆ ಈಸಿದಾಗ ಈಸಿದಾಗ ಓಡಿಸ್ಬೋದು. ಸೊ ಇದು ಫ್ರಂಟ್ ಮಾತ್ರ ಡಿಸ್ಕ್ ಬ್ರೇಕ್ ಐತಿ, rear drum brake as usual. ಇಲ್ಲಿವರೆಗೂ ಯಾವುದು ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಿಸಿಲ್ಲ, ಮುಂದಿಂದಾಗಲಿ ಯಾವುದೇ ರೀತಿಯಾಗಲಿ. ಓನ್ಲಿ ಜಸ್ಟ್ ಇಂಜಿನ್ ಆಯಿಲ, ಆಯಿಲ್ ಫಿಲ್ಟ್ರ, ಏರ್ ಫಿಲ್ಟ್ರ ಇಷ್ಟು ಚೇಂಜ್ ಮಾಡಿಸಿರ್ಬೋದು. ಅದನ್ನು ಬಿಟ್ಟರೆ ಜಾಸ್ತಿ ಏನೂ ಕೆಲಸ ಕೊಟ್ಟಿಲ್ಲ ಇದು ಗಾಡಿ. ನೋಡ್ಬೋದು, ಸಿಂಗಲ್ ಕಿಕ್ ಸ್ಟಾರ್ಟ್ ಆಗ್ತೈತಿ.
That's good thing. <laughs> ಇದು ಹೆಲ್ಮೆಟ್ ನೋಡ್ಬೋದು, ಗಾಡಿಗಿಂತನೂ ಕಾಸ್ಟ್ಲಿ ಹೆಲ್ಮೆಟ್ ಐತೆ ನಂದು. LS2 Valiant 2 FF 900. ಗೂಗಲ್ದಾಗ ಹೊಡ್ರಿ LS2 Valiant 2 FF 900. So ಇದ್ರ ಪ್ರೈಸ್ ಗೊತ್ತಾಗ್ತದೆ ನಿಮಗೆ. ಓ that's it guys. ಒಂದು ರೌಂಡ್ ಹೋಗಿ ಬರೋಣ ಗಾಡಿ ಮೇಲೆ, ಹೆಂಗಿರ್ತೈತಿ ತೋರಿಸ್ತೀನಿ ನಿಮ್ಗೆ. ಇಲ್ಲಿ ಎರಡು ಪಾಕೆಟ್ ಹೋಲ್ಡ್ರು ಮತ್ತು ಅಥವಾ ವಾಟರ್ ಬಾಟ್ಲ್ ಹೋಲ್ಡ್ರ್ ಕೊಟ್ಟಿದ್ದಾರೆ. ಬಟ್ ನನಗೆ ಗೊತ್ತಿರೋ ಪ್ರಕಾರ ಒಂದು ಹಾಫ್ ಲೀಟ್ರ್ ವಾಟರ್ ಬಾಟ್ಲ್ ಇಡ್ಬೋದು ಇಲ್ಲಿ. ಶೋ you guys, ಒಂದು ಹಾಫ್ ಲೀಟ್ರ್ ವಾಟರ್ ಬಾಟ್ಲ್ ಇಲ್ಲಿ ಇಡ್ಬೋದು. ಇದು ಯಾಕ್ ಏನೋ ಅಂತಾರದ ಬಿಡ, ಅದ್ರ ಬಗ್ಗೆ ನಾವು ಜಾಸ್ತಿ ಮಾತಾಡೋದಿಲ್ಲ. ಇದು ಈ ಥರ ಲಾಕ್ ಮಾಡ್ಬೋದು, handle lock, then so switch ಹಾಕೋದು ಏನದು ಕೀ ಹಾಕೋದು ಕಡೆ ಲಾಕ್ ಆಗಿಬಿಡ್ತೈತಿ. ಮತ್ತು ಇದು ಮ್ಯಾಗ್ನೆಟ್ ಥರ ಇಲ್ಲಿ ಮ್ಯಾಗ್ನೆಟ್ ಐತಿ, ಮ್ಯಾಗ್ನೆಟ್ನಿಂದ ಹಿಂಗೆ ತೆಗಿಯೋದು, ಹಾಕೋದು, ಲಾಕ್. ಇದು ಹ್ಯಾಂಡಲ್ ಲಾಕ್ ಆಫ್ ಆಯಿತು. ಆಮೇಲೆ ಇಗ್ನಿಷನ್ ಆನ. ಸೊ ಇದು ಇಂಡಿಕೇಟ್ರ ಎಲ್ಲ ವರ್ಕಿಂಗ್ ಕಂಡೀಷನ್ದಾಗ ಐತಿ. ಮಿರರ ಆ್ಯಕ್ಚುಲಿ ನಾ ತೆಗ್ದಿಲ್ಲ, ನನಗೆ ಮಿರರ್ ಭಾಳ ಅವಶ್ಯಕತೆ ಐತಿ. ನಮ್ಮ ಮಿರರ್ ಇಲ್ದೆ ನಾ ಜಾಸ್ತಿ ಹೆಚ್ಚಾಗಿ ಹೈವೇದಾಗೆಲ್ಲ ರೈಡ್ ಮಾಡೋದಿಲ್ಲ. ಬಟ್ ಇದು ಟ್ರೈನ್ದಾಗ ಹಾಕೋ ಟೈಮ್ದಾಗ ಅವ್ರು ಮ್ಯಾಂಡೇಟ್ರಿ ಇತ್ತು, ಅವ್ರು ತೆಗೆದ ಈ ಥರ ಡಬ್ಬೆ ಹಾಕಿಬಿಟ್ರು. ನಾನು ಇದನ್ನು ಫಿಟ್ ಮಾಡೋಕ್ಕಾಗಲಿಲ್ಲ. ಸೊ ಅದು ಹಂಗೆ ಉಳ್ದೈತಿ. It's okay, ನಾವೇನು ಜಾಸ್ತಿ ಓಡಿಸೋದಿಲ್ಲ. ಇಲ್ಲಿಂದ ಅರೌಂಡ್ ಒಂದು 5 to 6 kilometre ಹೋಗಿ ಬರ್ತೀನಿ ಅಷ್ಟೇ. ಅದ್ರ ನಂತರ ಮತ್ತೆ ಇದನ್ನ ಯಾವ ಜಾಗದಾಗ ನಿಲ್ಲಿಸ್ತೀನಿ ಅದೇ ಜಾಗದಾಗ ನಿಲ್ಲಿಸ್ಬಿಡ್ತೀನಿ. ಮತ್ತೇನು ಜಾಸ್ತಿ ಯೂಸ್ ಮಾಡೋದಿಲ್ಲ, ನನ್ನ ಡೈಲಿ ರೊಟೀನು ಇಲ್ಲ. ಇಲ್ಲಿ ಆದರೂ ಕೋಸದಕ್ಕೆ ಯಾರು ನಮ್ಮ ರೀಸೆಂಟ್ ನಮ್ಮ ರಿಲೇಟಿವ್ಸ್ ಯಾರನ್ನ ತೊಗೊಂಡ್ರು ಅವರು ಒಂದು 4-5 ಕಿಲೋಮೀಟ್ರ್ ಆಟೋ ಓಡಿಸ್ತಾರೆ. ಸೊ ಅದಕ್ಕೇನು ಮಿರರ್ ಬೇಕಾಗಿಲ್ಲ. ಸೊ ಸಿಂಪಲಾಗಿ ಯೂಸ್ ಮಾಡ್ಬೋದು. ಇದು ರಿಯಲ್ ಲುಕ್ ಹೆಂಗೈತಿ. ಮತ್ತು ಅದಕ್ಕೆ ಕಿಕ್ ಬೇರೆ ಬರ್ತೈತಿ, ಕಿಕ್ ಹೊಡೆದು ಸ್ಟಾರ್ಟ್ ಮಾಡ್ಬೋದು. ಕಿಕ್ ಹೊಡಿಬೇಕಂತಂದ್ರೆ so centre stand mandatory, centre stand ಹಾಕಿ ಕಿಕ್ ಹೊಡೆದು ಸ್ಟಾರ್ಟ್ ಆಗೋದು. ಸೊ ಭಾಳ ವೆರಿ ರಿಫೈನ್ಡ್ ಇಂಜಿನ್ ಐತಿ, ಅದಕ್ಕೋಸ್ಕರ ಇದನ್ನ. ಸೊ ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ಬೇರೆ ಜಾಗ ನನಗೆ ಸಿಗಲಿಲ್ಲ. ಇವರು ಮನ್ರೇಗಾ ವರ್ಕ್ ಮಾಡ್ತಾರೆ, ಡೈಲಿ ಬೇಸಿಸ್ ಗೌರ್ಮೆಂಟ್ ಅದೇನೋ ಕಾಂಟ್ಯಾಕ್ಟ್ನಿಂದ ಬರ್ತೈತಿ, ಅದನ್ನು ಮಾಡ್ತಾರೆ. ಅವ್ರ ಫೋಟೋ ಶೂಟ್ ಎಲ್ಲ ಮಾಡಬೇಕು, because ಅದನ್ನು ಮಾಡ್ರೆ ನಾವು. ಸೊ ಅಷ್ಟೇ ರೀಸನ್ ಇತ್ತು ಈ ಗಾಡಿ ತೊಗೊಳೋದ. ಸೊ ಪ್ರೋಸ್ ಆ್ಯಂಡ್ ಕಾನ್ಸ್ ಬಗ್ಗೆ ನೋಡೋದಂದ್ರೆ ಇದು ಭಾಳ ಲೈಟ್ ವೆಯ್ಟ್ ಗಾಡಿ ಐತಿ. ಲೈಟ್ ವೆಯ್ಟ್ ಗಾಡಿ ಇರೋದ್ರಿಂದ ಮತ್ತು ಇದ್ರಾಗ ಸಸ್ಪೆನ್ಷನ್ ಸ್ವಲ್ಪ ಪ್ರಾಬ್ಲಮ್ ಐತಿ, ಸ್ಟಿಪ್ಪರ್ ಸೈಡ್ ಐತಿ. ಇದರಿಂದ ಏನಾಗ್ತೈತೆ ಅಂತಂದ್ರೆ ಇಲ್ಲಿ ಒಂದು 50-60 ಕಿಲೋ ಏನಾದ್ರು ವೇಟ್ ಇಟ್ಟು ಸೊ ಇಲ್ಲಿ ಮುಂದೆ ಸ್ಪೇಸ್ದಾಗ ಸೊ ಸ್ವಲ್ಪ ದಬ್ಬತೈತಿ ಅದು. ಅಂದ್ರೆ ದಬ್ಬತೈತಿ ಅಂದ್ರೆ ಒಂದು ಸ್ವಲ್ಪ ಕೆಳಗೆ ಹೋಗ್ತೈತಿ ಸಸ್ಪೆನ್ಷನ. ನಿನಗೆ ಅನಿಸ್ತೈತಿ ಭಾಳ ಗಾಡಿ ಮೇಲೆ ಭಾಳ ವೇಟ್ ಹಾಕಿದ್ರು ಆ ಥರ ಒಂದು ಫೀಲ್ ಆಗ್ತೈತಿ. ಅದನ್ನು ಬಿಟ್ರೆ ಹಿಂದೆ ಯಾರು ಕುನ್ಸ್ಕೊಂಡು ಓಡಿಸೋದನ್ನ ಇನ್ನೂ ಕಂಫರ್ಟೇಬಲ್ ಇರ್ತೈತಿ ಗಾಡಿ. ರಿಯರ್ ಯಾರು ಕೂತ್ಕೊಂಡ್ರೆ ಭಾಳ ಕಂಫರ್ಟೇಬಲ್ ಆಗಿ ಓಡಿಸ್ಬೋದು ಇದು ಗಾಡಿ. ಸಿಂಗಲ್ ಹೋಗ್ತ್ನಾಗ ಏನಾಗ್ತೈತಿ, ಸ್ವಲ್ಪ ಏನಾರ ಕಚ್ಚಾ ರಸ್ತಾ ಹಂಸ ಗಿಂಸ ಬತ್ತಂದ್ರೆ ಸ್ವಲ್ಪ ಎಪ್ಸಿ ಎಪ್ಸಿ ಕುಣಿಸ್ತೈತಿ ಗಾಡಿ. ಅದನ್ನು ಬಿಟ್ಟರೆ ನಥಿಂಗ್ ಕಾನ್ಸ್ ಐತಿ ಅದರ ಪ್ರಾಬ್ಲಮ್ ಅಂತೂ ಏನು ಜಾಸ್ತಿ ಇಲ್ಲ. ಮತ್ತು ಒಳ್ಳೇದೇನಂತಂದ್ರೆ ಮೈಲೇಜ್ ನಂಗೆ ಗೊತ್ತಿರೋ ಪ್ರಕಾರ ಒಂದು 45ರ ಮಟ್ಟ ಕೊಡತೈತಿ. ಸೊ ಸದ್ಯಕ್ಕೆ ಇರೋ ಗಾಡಿಗಳ್ದಾಗ, ಈ ಟೆಕ್ನಾಲಜಿ ಗಾಡಿಗಳ್ದಾಗ ಅಷ್ಟೇ ಕೊಡ್ತಾವೆ ಮೈಲೇಜ್. Because ಇದು ಗೇರ್ ಗಾಡಿ ಎಲ್ಲ. ಆಮೇಲೆ ಇದ್ರ ಮೇಲೆ ಇದ್ರಾಗ ಏನು RPM level ಏನೂ ಇರೋದಿಲ್ಲ. ನೀವು ಜಸ್ಟ್ ಸ್ಟಾರ್ಟ್ ಮಾಡು, ಎಕ್ಸ್ಲೇಟ್ರ್ ಕೊಡಕತ್ರ ಮುಂದೆ ಹೋಗೋಕೆ ಹಿಡ್ದೈತಿ ಗಾಡಿ. ಜಾಸ್ತಿ ಏನು ಇದ್ರ ಬಗ್ಗೆ ಟೆಕ್ನಿಕಲ್ ಸ್ಪೆಸಿಫಿಕೇಷನ್ ಏನು ಹೇಳೋಕ್ಕಾಗೋದಿಲ್ಲ ಅಷ್ಟೆ. ಮತ್ತು ಅದನ್ನು ಬಿಟ್ಟರೆ ಖರ್ಚು ಲೆವೆಲ್ಗೆ ನೋಡ್ತಂದ್ರೆ ಆಲ್ಮೋಸ್ಟ್ 0 0 ಖರ್ಚು ಐತದ. ಒನ್ಸ್ 2500 kilometre 1500 ರುಪೀಸ್ವರೆಗೂ ಸರ್ವಿಸ್ ಮಾಡಿಸ್ಬೋದು. ಅದ್ರ ನಂತರ ಮತ್ತೇನು ಜಾಸ್ತಿ ಪ್ರಾಬ್ಲಮ್ ಬರೋದಿಲ್ಲ. ಪ್ರಾಬ್ಲಮ್ ಕ್ರಿಯೇಟ್ ಮಾಡುವಂಥ ಗಾಡಿ ಅಲ್ಲದ. ಇಂಜಿನ್ ಅಂತೂ ವೆರಿ ಸ್ಮೂತ್. ನಾ ಸ್ಪೀಡಾಗಿ ಹೋದಿದ್ದಂದ್ರೆ ಜಾಸ್ತಿ ಹೈಯೆಸ್ಟ್ ಸ್ಪೀಡ್ ಇದ್ರಾಗ ಹೋದಿದ್ದಂತಂದ್ರೆ 80-85 ಕಿಲೋಮೀಟ್ರ್ ಅಷ್ಟು ಸ್ಪೀಡ್ ನಾ ಮೇಂಟೈನ್ ಮಾಡ್ತಾನೆ. ಅದ್ರ ಮೇಲೆ ನಾವು ಓಡಿಸೋದಿಲ್ಲ. Because ಇವೆಲ್ಲ ಗಾಡಿಗಳ್ದಾಗಟ್ಟ ರೋಡ್ ಗ್ರಿಪ್ ಅಂತೂ ಜಾಸ್ತಿ ಇರೋದಿಲ್ಲ. ಹೀಗಾಗಿ ನಾರ್ಮಲ್ ಸ್ಪೀಡ್ದಾಗ ಮೇಂಟೈನ್ ಮಾಡ್ಬೋದು ಗಾಡಿ. ಏನೋ ತರಾಕ ಮಾಡಾಕ ಒಂದು ಅಕ್ಕಿ ಚೀಲ ಆಗಲಿ, ಏನೋ ಹಿಟ್ಟು, ತರಕಾರಿ ಯಾವ ಇವ ಮೆಟ್ರಿಯಲ ತರಕ್ಕೆ ಭಾಳ ಯೂಸ್ಫುಲ್ ಬೈಕ್ ಇವ. So city wise this is the good thing. ಎನ್ಟಾರ್ಕ ಅಥವಾ ಆ್ಯಕ್ಟಿವಾ ಕಂಪೇರ್ ಮಾಡ್ರೆ ಇದು ಭಾರಿ ಲೈಟ್ ವೇಟ್ ಗಾಡಿ. ಗಾಳಿಗೆ ಹಾರಾಡ್ದಂಥ ಗಾಡಿಗಳಿವ. Simple usage friendly. ಅವಾಗಿನ ಟೈಮ್ದಾಗ ಇದು ನನಗೆ ಆನ್ ರೋಡ್ ಬೀಳೋದಿತ್ತು 69,000. 2016ದಾಗ 69,000 on road, including insurance, road tax, everything. At the same time ನನಗೆ ಹೊಂಡಾ ಆ್ಯಕ್ಟಿವಾ ಬೀಳೋದಿತ್ತು 64,000 on road. Same ಅದು 110 cc, ಇದು 113 cc. ಏನು ಡಿಫ್ರೆನ್ಸ್ ಇಲ್ಲ, ಎರಡು ಒಂದೇ ಇಂಜಿನ. ಇಂಜಿನ್ ವೈಸ್ ಬೇರೆ ಬೇರೆ, ಬಟ್ CC ಒಂದು. ಅದ್ರ ಇಂಜಿನ ಡಿಫ್ರೆಂಟ್ ಇರ್ತೈತಿ, ಇದು ಇಂಜಿನ ಡಿಫ್ರೆಂಟ. Because ಇದು ಯಮಹ, ಅದ ಹೊಂಡಾ.
ಆ ಥರ ಅವಾಗ ಅದು 4G ಸಿಗಾಯ್ತು ನನಗೆ, ಆ್ಯಕ್ಟಿವಾ 4G. So ಅದನ್ನು ತೊಗೊಳಕ್ಕೆ ಹೋಗಲಿಲ್ಲ, because ನನಗೆ ಯಾಕೋ ಹೊಂಡಾದ ಆಫ್ಟರ್ ಸೇಲ್ಸ್ ಇನ್ ಸರ್ವಿಸ್ ಅಷ್ಟು ಇದ ಇಲ್ಲ. Because ಅವ್ರ ಕಸ್ಟಮರ್ ಭಾಳ ಅದಾರು, ಹೀಗಾಗಿ ಅವ್ರಿಗೇನು ಹಸಿವಿನ ಅರ್ತಿಲ್ಲ ಅವ್ರಿಗೆ, ಅವ್ರು ಅಷ್ಟೊಂದು ಸರ್ವಿಸ್ ಕೊಡೋದಿಲ್ಲ. But Yamaha is the best service provider after sales and service. ಇದು 3 ಸರ್ವಿಸ್ ಅಲ್ಲೇ ಯಮಹ ಶೋರೂಮ್ದಾಗ ಮಾಡಿಸಿದ್ನಿ. ಇನ್ನು 2 ಸರ್ವಿಸ್ ಏನೈತಿ ಅದನ್ನ ಹೊರಗಡೆ ಮಾಡಿಸಿದ್ನು. ಟೋಟಲ್ 5 ಸರಿ ಸರ್ವಿಸ್ ಆಗೈತಿದ. Because 16,800 ಕಿಲೋಮೀಟ್ರಿಗೆ 5-6 ಸರ್ವಿಸನ್ನು ಆಗ್ತಾವೆ, ಅಷ್ಟಂತೂ ಗ್ಯಾರಂಟಿ. ಮತ್ತು ಈಗ ಸದ್ಯದಾಗ ಏನು ಸರ್ವಿಸ್ ಮಾಡಿಸಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಇನ್ನೊಂದು 1000 ಕಿಲೋಮೀಟ್ರ್ ಓಡಿಸಿ ಮತ್ತೊಂದು ಸರ್ವಿಸ್ ಮಾಡಿಸ್ತೀನಿ. ಅಲ್ಲಿವರೆಗೂ ಏನೂ ತೊಂದರೆ ಇಲ್ಲ. ಸೊ ಗುಡ್ ಬೈಕ್. ಈ ಥರ ಏನಾರ ಹಳ್ಳ ಬರ್ತಾವಲ್ಲ, ಒಂದು ಸ್ವಲ್ಪ ಎಬ್ಸಿ ಎಬ್ಸಿ ಕುಕ್ಕುತ್ತಿದ್ದ. ಬಹುಶಃ ಇದು ಶೋರೂಮ್ದಿಂದ ನಾನು ಹಿಂಗೆ ಬರ್ತಾವೆ ಗಾಡಿಗಳು, ಅಥವಾ ನನ್ನದ್ರಾಗನೇ ಏನಾರು ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಐತಿ ಅದು ಗೊತ್ತಿಲ್ಲ. ಸ್ವಲ್ಪ ಎಬ್ಸಿ ಎಬ್ಸಿ ಕುಕ್ಕರ್ಸ್ತೈತಿ. At because ಇದು ಲೈಟ್ ವೇಟ್ ಗಾಡಿ ಅನ್ಕೊಟ್ಟಿಗೆ, ಸೊ ಪರ್ಫಾರ್ಮೆನ್ಸು ಸೇಮೇ ಇರೋದ. That's it guys. ಇಷ್ಟ ಹೇಳ್ಬೇಕಂತೇಳಿ ಒಂದು ವಿಡಿಯೋ ಮಾಡತ್ತೀನಿ. Because 9 years old bike ಇದೆ, ಇನ್ನೂ ಆ್ಯಸ್ it is new ಕಂಡೀಷನ್ದಾಗ ಐತಿ. ಓಡಿಸಿದು 17,000 ಕಿಲೋಮೀಟ್ರ್ ಅನ್ಕೋರಿ. ಬಟ್ ನನಗೆ ಇವಾಗ ಅದ ಶೋರೂಮ್ ಕಂಡೀಷನ್ದಾಗ ಫೀಲ್ ಆಗ್ತೈತಿ, then difference ಇಲ್ಲ. Because ಇದು ಎಲ್ಲ ಫೈಬರ್ ಬಾಡಿ ಐತೆ ಅನ್ಕೊಟ್ಟಿಗೆ ಒಂದು ಸ್ವಲ್ಪ ದಡ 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 ಸೌಂಡ್ ಅಂತೂ ಕೇಳಿಸೋದನ್ನ. ಹೊಸದಿದ್ದಾಗೂ ಅದೇ ಪರಿಸ್ಥಿತಿ ಇತ್ತು. ಬಟ್ ಸಿಟಿ ಜಾಗದಾಗ ಕೆಲವೊಂದು ಜಾಗದಾಗೆಲ್ಲ ರೋಡ್ ಕಂಡೀಷನ್ ಚಲೋ ಇರ್ತಾವೆ. ಸೊ ಹೀಗಾಗಿ ಅಲ್ಲಿ ಅಷ್ಟು ಅನ್ಸೋದಿಲ್ಲ. ಇಲ್ಲಿ ಹಳ್ಳ್ಯಾಗ ಬಂದ್ಕೊಳ್ಳಿ ನಿಮ್ಗೆ ಗೊತ್ತಿರ್ತೈತಿ, ರೋಡ್ಗಳು ಭಾಳ ಹಳಿವು ಇರ್ತಾವೆ. ಸೊ ಅಲ್ಲಲ್ಲಿ ಹಂಪ್ಸ್ ಬೇರೆ ಹಾಕಿರ್ತಾರೆ, ಹೀಗಾಗಿ ಇಲ್ಲಿ ಸ್ವಲ್ಪ ದಡ ದಡ ಸೌಂಡ್ ಬರೋದನ್ನೇ ಇದೆ. ಸೊ ಓಕೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಭಾಳಷ್ಟು ಮಂದಿ ನನ್ನ ವಿಡಿಯೋಗಳು ನೋಡತ್ತಾರೋ, ಒಂದೊಂದು ವಿಡಿಯೋ ಅಟ್ಲೀಸ್ಟ್ ಒಂದು 400 500 ವ್ಯೂಸ್ ಬರತ್ತಾವು. ಬಟ್ ಸಬ್ಸ್ಕ್ರೈಬರ್ ಮಾತ್ರ ಗೇನ್ ಆಗಾನಿಲ್ಲ. ಇದೊಂದು ಬೇಜಾರಾಗ್ತೈತಿ. ಯಾಕಂದ್ರೆ ಇಷ್ಟೊಂದು ಎಫರ್ಟ್ ಹಾಕೊಂಡು ನಾವು ವಿಡಿಯೋ ಮಾಡಿರ್ತೀವಿ, ಟೈಮ್ ಸ್ಪೆಂಡ್ ಮಾಡಿರ್ತೀವಿ, ಏನೋ ಒಂದು ತಿಳುವಳಿಕೆ ಕೊಟ್ಟಿರ್ತೀವಿ. ಅದ್ರ ಪ್ರಕಾರ ಸಬ್ಸ್ಕ್ರೈಬರ್ ಹತ್ರ ಆ ಸೈಡಿಂದ ನಿಮ್ಮ ಸಪೋರ್ಟ ಸಿಗುದಂತಂದ್ರೆ ಅದು ಸ್ವಲ್ಪ ಕಡಿಮೆ. ಸೊ ಫಸ್ಟ್ ಟೈಮ್ ಯಾರು ನೋಡತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಇನ್ನೂ ಭಾಳಷ್ಟು ವೀಡಿಯೋಗಳು ಹಾಕೋದವು, ಎಷ್ಟೋ ಲೊಕೇಶನ್ಗಳು ಎಕ್ಸ್ಪ್ಲೋರ್ ಮಾಡೋದೈತಿ. ಈ ಚಾನಲ್ದಾಗ ನಾ ಹಾಕ್ತನು, ಉತ್ತರ ಕರ್ನಾಟಕ ಭಾಷೆದಾಗ ಮಾಡಿ ಹಾಕ್ತನು. ಟೆಕ್ನಿಕಲ್ ವಿಡಿಯೋ ಆಗಲಿ, ಟೆಕ್ ಸೈಡ್ ವಿಡಿಯೋ ಆಗಲಿ, ಅಥವಾ ಎಜುಕೇಷನ್ ವಿಡಿಯೋ ಆಗಲಿ, ಅಥವಾ ಟ್ರಾವೆಲ್ ಲಾಗ್ಸ, ಟೂರಿಂಗ, ಇದ್ರ ಬಗ್ಗೆ ಎಲ್ಲ ವಿಡಿಯೋಗಳು ಹಾಕ್ತನು. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವೆಷ್ಟು ಸಬ್ಸ್ಕ್ರೈಬ್ ಮಾಡ್ತೀರೋ ಅಷ್ಟೇ ನಮಗೆ ಮುಂದೆ ವಿಡಿಯೋಗಳು ಮಾಡಿರೋಕೆ ಪ್ರೇರಣೆ ಆಗ್ತೈತಿ. So thank you, see you in the next video guys.